ಜನರ ಎಚ್ಚರ, ಜನರ ಪ್ರಜ್ಞೆ, ಜನರ ಜಾಗೃತಿ ಮಾತ್ರ ಈ ದೇಶವನ್ನ ಉಳಿಸಬಲ್ಲುದೇ ಹೊರತು ಇಲ್ಲದೇ ಇದ್ರೆ ಸರ್ವನಾಶದ ಒಂದು ಭವಿಷ್ಯ ಖಚಿತವಾಗಿ ನಮ್ಮ ಕಣ್ಣೆದುರು ಕಾಡ್ತಾ ಇದೆ. ನಮ್ಮ ದೇಶದಲ್ಲಿ ಅದೊಂದು ಮಹಾ ದುರಂತ. ಯಾವುದೇ ರೀತಿಯಲ್ಲಿ ಅವರನ್ನ ಬೇರೆ ರೀತಿಯಲ್ಲಿ ಆಮೇಲೆ ಸುಲೀರಿ, ರಕ್ತ ಹೀರಿ, ಏನೂ ತೊಂದರೆ ಇಲ್ಲ. ಆದರೆ ಮೊದಲು ಅವರಿಗೆ ಬಿಟ್ಟಿಯಾಗಿ ನಾವು ಇಂಥದ್ದನ್ನು ಕೊಡ್ತೇವೆ ಅಂತ ಹೇಳಿದ ತಕ್ಷಣ ಅವರು ಓಟೊತ್ತುವ ಕೆಲಸವನ್ನ ಮಾಡ್ತಾರೆ. ಕೇವಲ 2 ವರ್ಷಗಳಲ್ಲಿ ಹಿಮಾಚಲ ಪ್ರದೇಶದ ಸಾಲ ಎಷ್ಟು ಗೊತ್ತೇನೋ? 18,000 ಕೋಟಿ. ಸಿದ್ದರಾಮಯ್ಯನವರು ಕಳೆದ ಬಜೆಟ್ನಲ್ಲಿ 1,05,000 ಕೋಟಿಗೂ ಅಧಿಕ ಸಾಲವನ್ನು ತೋರಿಸಿದ್ರು. ಒಂದು ಬಜೆಟ್ಗೆ 1,05,000 ಕೋಟಿ ಸಾಲ ಆಗ್ತದೆ ಅಂತಾದ್ರೆ ಮುಂದಿನ ಈ ಬಜೆಟ್ಗಳೆಲ್ಲವೂ ಆಗುವಾಗ 5 ವರ್ಷದಲ್ಲಿ 10 ಲಕ್ಷ ಕೋಟಿಗೂ ಹೆಚ್ಚು ಸಾಲ. ಈ ಬಿಟ್ಟಿ ಭಾಗ್ಯಗಳನ್ನ ಯಾವುದೇ ರೀತಿಯಲ್ಲೂ ತರ್ಕಿಸಿದ್ರು ಕೂಡ ಬಡತನಕ್ಕೆ ಪರ್ಯಾಯವಾಗಿ ರಾಮಾಸ್ತ್ರವಾಗಿ ಇದನ್ನ ಬಳಸಲಿಕ್ಕೆ ಸಾಧ್ಯ ಇಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಈವರೆಗೆ ನಮ್ಮ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ಇಡೀ ದೇಶದಲ್ಲಿ ಇಂಡಿಕೂಟ ಕಾಂಗ್ರೆಸ್ ದೇಶವನ್ನು ಸಂಪೂರ್ಣವಾಗಿ ಅಭದ್ರಗೊಳಿಸುವ ಮತ್ತು ಬರ್ಬಾದ್ಗೊಳಿಸುವ ಎಲ್ಲ ಕೆಲಸಗಳನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಬಾಂಗ್ಲಾದೇಶದ ಅರಾಜಕತೆಯ ಸ್ಯಾಂಪಲನ್ನು ಭಾರತಕ್ಕೆ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಅಳವಡಿಸುವ ಒಂದು ಪ್ರಕ್ರಿಯೆ ಹೇಗೆ ವ್ಯವಸ್ಥಿತವಾಗಿ ನಡೀತಾ ಇದೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. 2047 ಭಾರತ ವಿಶ್ವದ ನಂಬರ್ 1 ದೇಶ ಆಗಬೇಕು. ವಿಕಸಿತ ಭಾರತದ ಕನಸನ್ನು ಹೊತ್ತು ಪ್ರತಿ ಕ್ಷಣವನ್ನು ವಿನಿಯೋಗದ ಯಜ್ಞಕ್ಕೆ ಹವಿಸ್ಸಾಗಿ ತನ್ನ ಕಾರ್ಯಮುಖೇನ ಸಮರ್ಪಿಸ್ತಾ ಇದ್ದರೆ ಅದು ಮೋದಿಯವರ ಒಂದು ಕೃತುಶಕ್ತಿ, ದೇಶಭಕ್ತಿ, ದೇಶವನ್ನು ಕಟ್ಟುವ ಕೈಂಕರ್ಯದ ಮಹಾಸಂಕೇತವಾಗಿ ನಮಗೆ ಕಂಡ್ರೆ, ಬೆನ್ನಿಗೆ ಚೂರಿ ಹಾಕುವ ಮತ್ತು ತಾನು ಯಾವ ದೇಶದ ಒಂದು ನೆಲದಲ್ಲಿ ಪ್ರತಿಪಕ್ಷದ ನಾಯಕನಾಗಿ ನಿಂತಿದ್ದೇನೋ, ಅದೇ ತನ್ನ ತಾಯಿ ನೆಲವನ್ನು ಪಾಶ್ಚಿಮಾತ್ಯ ಶಕ್ತಿಗಳೊಟ್ಟಿಗೆ ಸೇರಿ, ಭಯೋತ್ಪಾದಕರೊಟ್ಟಿಗೆ ಸೇರಿ ಸಂಪೂರ್ಣವಾಗಿ ಅದನ್ನು ನಡುಮುರಿಯುವ ಮತ್ತು ಸರ್ವನಾಶ ಮಾಡುವ ಕೆಲಸವನ್ನು ನಮ್ಮ ದೇಶದ ಪ್ರತಿಪಕ್ಷದ ನಾಯಕರು ಮತ್ತು ಇಂಡಿ ಕೂಟದ ಮಹಾನಾಯಕರು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ ಅನ್ನೋದು ಈ ದೇಶದ ದುರಂತ ಅಷ್ಟೇ ಅಲ್ಲ, ಇದು ಹೆತ್ತ ತಾಯಿಗೆ ದ್ರೋಹ ಬಗೆಯುವ ಮಹಾ ಒಂದು ಪಾಪದ ಕೆಲಸ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರಬೇಕು. ಅದರ ಮಧ್ಯೆ ಈ ಆಮ್ ಆದ್ಮಿ ಪಕ್ಷದ ಒಂದು ಗ್ಯಾರಂಟಿ ಬಿಟ್ಟಿ ಭಾಗ್ಯದ ಟ್ರಂಪ್ ಕಾರ್ಡನ್ನು ಕೊನೆಗೂ ಮೋದಿಯನ್ನ, NDAಯನ್ನ, BJಪಿಯನ್ನ 10 ವರ್ಷಗಳಲ್ಲಿ ಎದುರಿಸಲಿಕ್ಕೆ ಸಾಧ್ಯವಾಗದನೆ ಆ ದೇಶ ಪರವಾದಂಥ, ಸನಾತನ ಧರ್ಮದ ಪರವಾದಂಥ, ರಾಮ ಮಂದಿರದ ಒಂದು ಅದ್ಭುತವಾದಂಥ ಐತಿಹಾಸಿಕವಾದಂಥ ಪುನರ್ ಪ್ರತಿಷ್ಠಾಪನೆಯನ್ನೂ ಕೂಡ ಕೋರ್ಟಿನ ಆಜ್ಞೆಯ ಪ್ರಕಾರ ಮಾಡಿದಂಥ ಒಂದು ಧೀಶಕ್ತಿ ಇದೆಯಲ್ಲ, ಅದನ್ನು ಎದುರಿಸುವ ಯಾವ ಶಕ್ತಿಯೂ ಇಲ್ಲದನೆ ಕಂಪ್ಲೀಟಾಗಿ ಡೆಸ್ಪರೇಟ್ ಆಗಿ ಕೊನೆಗೂ ಕಂಡುಕೊಂಡಂಥ ದಾರಿ ಯಾವುದಯ್ಯ ಅಂತಂದರೆ ಆಮ್ ಆದ್ಮಿ ಪಕ್ಷದ ಗ್ಯಾರಂಟಿ ಬಿಟ್ಟಿ ಭಾಗ್ಯ. ಅದನ್ನು ಟ್ರಂಪ್ ಕಾರ್ಡ್ ಆಗಿ ನಾವು ಬಳಸಿದರೆ ಮೋದಿಯವರನ್ನು ನಾವು ಹಿಂಬಾಗಿಲಿನಿಂದ ಹೊಡೆಬಹುದು. ಮೀರ್ಸಾದಕ್ ಬುದ್ಧಿ ಇದು, ದೇಶದ್ರೋಹದ ಬುದ್ಧಿ, ಭಯೋತ್ಪಾದಕರ ಚಿಂತನೆ, ಇವೆಲ್ಲವೂ ಎರಕಗೊಂಡು ಇಂಡಿ ಕೂಟ ಇವತ್ತು ತನ್ನ ಸೂತ್ರ ಸಂಧಾನವನ್ನು ಮಾಡ್ತಾ ಇದೆ. ಅದಕ್ಕೆ ರಾಹುಲ್ ಗಾಂಧಿಯವರ ನೇತೃತ್ವ. ಇವತ್ತೇನಾಗಿದೆ ಅದರ ಪರಿಣಾಮ ಅನ್ನೋದನ್ನು ನಿಮ್ಮೆದುರು ಇಡಬೇಕು. 2047ರಲ್ಲಿ ಬಲಿಷ್ಠ ಭಾರತವನ್ನು, ವಿಕಸಿತ ಭಾರತವನ್ನು ಕಟ್ಟಬೇಕು ಅನ್ನುವ ಕಾರಣಕ್ಕಾಗಿ ಇಂಚಿಂಚು ಕೆಲಸ ಮಾಡ್ತಾ ಇರುವಂಥ ಮೋದಿಯವರನ್ನು ಸಂಪೂರ್ಣವಾಗಿ ಹೊಡೆಬೇಕು, ಬಡಿಬೇಕು, ಮುಗಿಸಬೇಕು ಅನ್ನುವ ಒಂದು ತಂತ್ರವನ್ನು, ಕಾರಸ್ಥಾನವನ್ನು, ಷಡ್ಯಂತ್ರವನ್ನು ವ್ಯವಸ್ಥಿತವಾಗಿ ನಿರೂಪಿಸ್ತಾ ಇರುವಂಥ ಕಾಂಗ್ರೆಸ್ಸು ಇದೇ ಬಿಟ್ಟಿ ಭಾಗ್ಯದ ಮೂಲಕ ಅಧಿಕಾರದ ಪದಗ್ರಹಣವನ್ನು ರಾಜ್ಯ ಮಟ್ಟದಲ್ಲಿ ಮಾಡುವುದರ ಜೊತೆ ಜೊತೆಗೆ ಒಂದು ವಿಕಸಿತ ಭಾರತದ ಕನಸಿನ ಬಲೂನ್ಗೆ ವ್ಯವಸ್ಥಿತವಾಗಿ ಸೂಜಿ ಚುಚ್ಚುವ ಕೆಲಸವನ್ನು ಮಾಡ್ತಾ ಇದೆ. ಪ್ರತಿ ರಾಜ್ಯಗಳು ಆರ್ಥಿಕವಾಗಿ ದಿವಾಳಿಯನ್ನು ಹೊಂದುತ್ತಾ ಹೋದರೆ ನೀವು ಬಲಿಷ್ಠ ಭಾರತದ ಆರ್ಥಿಕವಾದಂಥ ಒಂದು ನೆಲೆಗಟ್ಟಿನಲ್ಲಿ ಅದನ್ನು ಕಟ್ಟುವ ಕನಸು ಹೇಗೆ ಸಾಕಾರಗೊಂಡಿತು ಹೇಳಿ?
ಎಷ್ಟು ವ್ಯವಸ್ಥಿತವಾಗಿ ಸಂಚು ನಡೀತಾ ಇದೆ ಅಂತಂದರೆ ನಾವು ನೀವು ಯಾವ ಕಾರಣಕ್ಕೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಜನರ ಎಚ್ಚರ, ಜನರ ಪ್ರಜ್ಞೆ, ಜನರ ಜಾಗೃತಿ ಮಾತ್ರ ಈ ದೇಶವನ್ನು ಉಳಿಸಬಲ್ಲುದೇ ಹೊರತು ಇಲ್ಲದೇ ಇದ್ದರೆ ಸರ್ವನಾಶದ ಒಂದು ಭವಿಷ್ಯ ಖಚಿತವಾಗಿ ನಮ್ಮ ಕಣ್ಣೆದುರು ಕಾಡ್ತಾ ಇದೆ ಮತ್ತು ಅದನ್ನು ನಾವು ನಿರೀಕ್ಷಿತವಾಗಿ ಒಪ್ಪಬೇಕು, ಅನುಭವಿಸಬೇಕು. ಹಾಗಾದರೆ ಇದು ಇಷ್ಟೆಲ್ಲ ಪೀಠಿಕೆಯನ್ನು ಹಾಕಿದ್ದು ಯಾವ ಕಾರಣಕ್ಕಾಗಿ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಹೌದು, himachal pradesh ಪ್ರಥಮ ಬಾರಿಗೆ ತನ್ನ ಖಜಾನೆ ಖಾಲಿಯಾಗಿದೆ, ದಿವಾಳಿಯಾಗಿದೆ, ತಾನು ಪಾಪರ್ ಚೀಟಿಯನ್ನು ತೆಗೆದುಕೊಂಡಿದ್ದೇನೆ ಅಂತ ಕೈ ಎತ್ತಿದೆ. 2021ರಲ್ಲಿ 10 ಬಿಟ್ಟಿ ಭಾಗ್ಯಗಳನ್ನು ಆಮ್ ಆದ್ಮಿ ಪಕ್ಷದ ಕಾಪಿಯನ್ನು ಮಾಡಿ ಅಲ್ಲಿ ಕೇವಲ ಪ್ರವಾಸೋದ್ಯಮ ಮಾತ್ರ ಅದರ ಆದಾಯದ ಮೂಲ, ಬೇರೆ ಯಾವುದೂ ಆದಾಯದ ಮೂಲ ಇಲ್ಲ. ಬಿಜೆಪಿಯ ಗಂಡು ಮೆಟ್ಟಿನ ಸ್ಥಳ ಅದು. ಬಿಜೆಪಿ ಅತ್ಯಂತ ಸಮಗ್ರವಾದ ಅಭಿವೃದ್ಧಿಯ ಒಂದು ಕಹಳೆಯನ್ನು ಮೊಳಗಿಸಿ ಅಲ್ಲಿ ಆಡಳಿತವನ್ನು ಮಾಡ್ತಾ ಇತ್ತು. ಬಿಜೆಪಿಯನ್ನು ಹಣಿಲಿಕ್ಕೆ ನಮಗಿರುವ ಏಕೈಕ ಅಸ್ತ್ರ ಅಂತಂದರೆ ಅದು ಬಿಟ್ಟಿ ಭಾಗ್ಯ ಅನ್ನುವುದನ್ನು ಮನಗಂಡಂಥ ಕಾಂಗ್ರೆಸ್ಸು ಡೆಸ್ಪರೇಟ್ ಆಗಿ ಕೊನೆಯ ಅಸ್ತ್ರವಾಗಿ ಮೊದಲ ಬಾರಿಗೆ himachal pradesh ದ ಸುಂದರವಾದಂಥ ನೈಸರ್ಗಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ಇಡೀ ದೇಶದ ಒಂದು ಸಂಸ್ಕೃತಿಯ ಪ್ರತಿಬಿಂಬ ಅನ್ನುವ ರೀತಿಯಲ್ಲಿ ಕಂಗೊಳಿಸ್ತಾ ಇರುವಂಥ ನಿಸರ್ಗದ ಅದ್ಭುತವಾದಂಥ ತೊಟ್ಟಿಲದು. ಅದನ್ನು ಸಂಪೂರ್ಣವಾಗಿ ಕೇವಲ 2 ವರ್ಷದಲ್ಲಿ 21, 22, 23, 24 ನೀವು ಆಡಳಿತಾತ್ಮಕವಾಗಿ 2 ವರ್ಷ ಅಂತ ಭಾವಿಸಿದರೆ ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿಯಾದಂಥ ದೇಶದ ಮೊದಲ ರಾಜ್ಯ ಕಾಂಗ್ರೆಸ್ಸಿನ ಕೊಡುಗೆ. ಹೇಗಾಯಿತು ಅದನ್ನು ವಿವರಿಸುವ ಮೂಲಕ ಇವತ್ತು ಭಾರತದ ಭವಿಷ್ಯವನ್ನು ನಾವು ಇದೇ ರೀತಿ ನಿಗ್ಲೆಕ್ಟ್ ಮಾಡ್ತಾ ಹೋದರೆ ಯಾವ ಹಂತಕ್ಕೆ ನಾವು ಮುಟ್ಟಬಹುದು, ತಲುಪಬಹುದು, ಅದನ್ನು ಎಷ್ಟು ಕರಾಳವಾಗಿ ಅನುಭವಿಸುವಂಥ ದಿನಗಳನ್ನು ನಿರೀಕ್ಷೆ ಮಾಡಬಹುದು ಅನ್ನೋದನ್ನು ನಿಮ್ಮೆದುರು ಇಡಲಿಕ್ಕೆ ಹೊರಟಿದ್ದೇನೆ. ಕರ್ನಾಟಕ ಕೂಡ ಹೊರತಲ್ಲ, ನೆನಪಿಡಿ. 24ರ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯವರು ಒಂದು ಘೋಷಣೆಯನ್ನು ಮಾಡ್ತಾರೆ.
ಕಾಂಗ್ರೆಸ್ಸು ಅಥವಾ ಇಂಡಿ ಕೂಟ ಅಧಿಕಾರಕ್ಕೆ ಬಂದದ್ದೇ ಹೋದಾದರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಪ್ರತಿ ತಿಂಗಳಿಗೆ 8,500 ರೂಪಾಯಿ, ಒಂದು ವರ್ಷಕ್ಕೆ 1,50,000 ರೂಪಾಯಿ ಕಟಾಕಟ್ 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 ಅಂತ ನಿಮ್ಮ ಮನೆಗೆ ಬರುತ್ತೆ. ಭಾರತದ ಬಡತನವನ್ನ ಚಿಟಿಕೆ ಹೊಡೆದ ಹಾಗೆ ನಾವು ಅದನ್ನು ಪರಿಹರಿಸ್ತೇವೆ, ಅದನ್ನು ಒದ್ದೋಡಿಸ್ತೇವೆ ಅಂತ ಭಾಷಣ ಮಾಡಿದರು. ಆ ಭಾಷಣವನ್ನು ನೀವು ಕೇಳಿದಿರಿ. ಇದೇ ರಾಹುಲ್ ಗಾಂಧಿಗೆ ನೆನಪಿರಬೇಕು, ಅವರ ಅಜ್ಜಿ ಇಂದಿರಾ ಗಾಂಧಿ ಅವರು ಐರನ್ ಲೇಡಿ, ಅವರು ಈ ದೇಶಕ್ಕೆ 70ರ ದಶಕದಲ್ಲಿ ಎಮರ್ಜೆನ್ಸಿಯನ್ನು ಹಾಕುವುದರ ಜೊತೆ ಜೊತೆಗೆ ಗರೀಬಿ ಹಟಾವೋ ಅನ್ನುವ ಆಂದೋಲನವನ್ನು ಶುರು ಮಾಡಿದರು. ದುರದೃಷ್ಟದ ಪ್ರಶ್ನೆ ಅಂತಂದರೆ 56 ವರ್ಷ 59 ವರ್ಷ ಆಡಳಿತವನ್ನು ಮಾಡಿದರೂ ಕೂಡ ಈ ದೇಶದ ಗರೀಬಿಯನ್ನು, ಬಡತನವನ್ನು ಹೊರದೋಡ್ಲಿಕ್ಕೂ ಆಗಲಿಲ್ಲ, ಒದ್ದೋಡಿಸ್ಲಿಕ್ಕೂ ಆಗಲಿಲ್ಲ. ಆದರೆ ರಾಹುಲ್ ಗಾಂಧಿಯ ಅಪ್ರಬುದ್ಧತನದ ಮಾತು ಏನು ಅಂತಂದರೆ, ಒಂದು ಚಿಟಿಕೆ ಹೊಡೆಯುವುದರ ಮಟ್ಟಿಗೆ ನಾವು ಭಾರತದ ಬಡತನವನ್ನು ಒದ್ದೋಡಿಸ್ತೇವೆ. ಅದರ ಇಡೀಯದಾದಂಥ ಒಂದು ಇವತ್ತಿನ ಚಿತ್ರಣ, ಸಾಕ್ಷಿ, ಪ್ರಯೋಗಾಲಯ ಹಿಮಾಚಲ ಪ್ರದೇಶದಿಂದ ಬರ್ತಾ ಇದೆ. ಇದೇ ಆಮ್ ಆದ್ಮಿ ರಾಷ್ಟ್ರದ ರಾಜಧಾನಿಯಲ್ಲಿ ನಿಮಗೆ ಕರೆಂಟ್ ಫ್ರೀ, ನೀರು ಫ್ರೀ, ಆ ಫ್ರೀ, ಈ ಫ್ರೀ ಅಂತ ಅಧಿಕಾರಕ್ಕೆ ಬಂದು ದೆಹಲಿಯನ್ನು ನಾಮಾವಶೇಷ ಮಾಡಿತು ಆರ್ಥಿಕವಾಗಿ. ಅದರ ನಂತರ ಅದೇ ಟ್ರಂಪ್ ಕಾರ್ಡನ್ನು ಬಳಸಿ ಪಂಜಾಬ್ನಲ್ಲಿ ಅಧಿಕಾರ ಹಿಡಿದಿದೆ. himachal pradesh ಈಗ ಈ ಕ್ಲೀನ್ ಆಗಿ ಪಾಪರ್ ಚೀಟಿಯನ್ನು ಘೋಷಣೆ ಮಾಡಿದೆ. ನಂತರದ ಕೆಲಸ ಪಂಜಾಬಿನದ್ದು. ಪಂಜಾಬಿನಲ್ಲಿ ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲಿಕ್ಕೂ ದುಡ್ಡಿಲ್ಲ. ಇದೇ ಗ್ಯಾರಂಟಿಯ ಪರಿಣಾಮ ಪಂಜಾಬ್ ಕೂಡ ದಿವಾಳಿಯಾಗಿದೆ. ನಂತರದ ಸ್ಥಾನ ಪ್ರಾಯಶಃ ಕರ್ನಾಟಕ. ಇಂಥ ಪರಿಸ್ಥಿತಿ ಹೇಗೆ ಬಂತು ಹಾಗಾದರೆ? ಹಿಮಾಚಲ ಪ್ರದೇಶದಲ್ಲಿ ಮೊದಲ ಬಾರಿಗೆ 2029 ಅಲ್ಲಿ 60 ಸೀಟು ಒಟ್ಟಿಗೆ ಇರುವಂಥದ್ದು. ಇದೇ ಗ್ಯಾರಂಟಿಯ ಭಾಗ್ಯದಿಂದ 40 ಸೀಟನ್ನು ಕಾಂಗ್ರೆಸ್ ಪಡೆಯಿತು, 25 ಸೀಟಿಗೆ ಬಿಜೆಪಿ ಇಳಿಯಿತು. ಕಾರಣ ಏನು ಅಂತಂದರೆ ಬಿಟ್ಟಿ ಭಾಗ್ಯದ ಘೋಷಣೆ.
ಇವತ್ತು ಬೊಕ್ಕಸ ಖಾಲಿಯಾಗಿ ಅಲ್ಲಿಯ ಮುಖ್ಯಮಂತ್ರಿ ಘೋಷಣೆ ಮಾಡಿದರೆ, MLAಗಳು, ಮಂತ್ರಿಗಳು 2 ತಿಂಗಳ ನಿಮಗೆ ಯಾವುದೇ ಭತ್ಯೆ ಮತ್ತು ಸಂಬಳವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ. ಆದರೆ ಇನ್ನೊಂದು ರಿಕ್ವೆಸ್ಟನ್ನು ಮಾಡಿದ್ದಾರೆ. ಬಹುಶಃ ಇಡೀ ಸ್ವತಂತ್ರ ಭಾರತದಲ್ಲಿ ಪ್ರಥಮ ಬಾರಿಗೆ ಇದು ಒಬ್ಬ ಮುಖ್ಯಮಂತ್ರಿಯಾಗಿ ವಿನಂತಿ ಮಾಡಿದ್ದು ಅಂತ ನಾನು ಅಂದ್ಕೊಳ್ತೇನೆ. ನಿಮ್ಮಿಂದ ಸಾಧ್ಯವಾದರೆ ಸರ್ಕಾರಕ್ಕೆ ಹಣವನ್ನು ದಾನ ಮಾಡಿ, MLAಗಳೇ, ಮಂತ್ರಿಗಳೇ, ನಿಮ್ಮ ಸಾಧ್ಯತೆಗೆ ಅನುಸಾರವಾಗಿ ಸರ್ಕಾರಕ್ಕೆ ಧನ ಸಹಾಯವನ್ನು ಮಾಡಿ ಅಂತ ಅವರು ಬೇಡಿದ್ದಾರೆ. ಇದೇ ಚಿತ್ರಣ, ಇದೇ ಅನಿವಾರ್ಯತೆ ಕರ್ನಾಟಕಕ್ಕೂ ಬರಲಿಕ್ಕಿದೆ. ಹೆಚ್ಚು ಕಾಲ ಬೇಡ. 2023ರ ಚುನಾವಣೆಯಲ್ಲಿ ಇದೇ ಬಿಟ್ಟಿ ಭಾಗ್ಯವನ್ನು ಘೋಷಿಸಿ ಅಧಿಕಾರಕ್ಕೆ 136 ಸೀಟಿನಿಂದ ಬಂದಂಥ ಕರ್ನಾಟಕದ ಸರ್ಕಾರದಲ್ಲಿ ಇವತ್ತು ಅನುದಾನ ಇಲ್ಲ, ಅಭಿವೃದ್ಧಿ ಇಲ್ಲ, ಸರ್ಕಾರಿ ನೌಕರರಿಗೆ ಕೊಡಲಿಕ್ಕೆ ದುಡ್ಡು ಇಲ್ಲ. ಅದರ ಜೊತೆಗೆ SC ST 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 ಎಲ್ಲವನ್ನು, ಅಲ್ಲಿ ವಾಲ್ಮೀಕಿ ನಿಗಮ ಇರ್ಬೋದು, ಇನ್ನೊಂದಿರ್ಬೋದು, ದೇವಸ್ಥಾನಗಳ ಹುಂಡಿ ಎಲ್ಲವನ್ನೂ ಕಾನೂನಿಗೆ ವಿರುದ್ಧವಾಗಿ ಅದನ್ನು ಖರ್ಚು ಮಾಡಲಾಗಿದೆ, ಎತ್ತಲಾಗಿದೆ, ಅಕ್ರಮವನ್ನು ನಡೆಸಲಾಗಿದೆ. ಹಗರಣಗಳ ಮೇಲೆ ಹಗರಣ, ಹಗರಣಗಳ ಮೇಲೆ ಹಗರಣ, ಒಂದರ ಮೇಲೆ ಒಂದು ಕಾಣಿಸ್ಕೊಳ್ತಾ ಇದೆ. ಮೂಡ ಹಗರಣ ಇವತ್ತು ನಾನು ಮಾತಾಡ್ತಾ ಇರುವ ಹೊತ್ತಿಗೆ ಕೋರ್ಟಿನಲ್ಲಿ ಬಹಳ ಬಿರುಸಿನ ಚರ್ಚೆಯನ್ನು, ವಾಗ್ವಾದವನ್ನು ಹೊಂದುತ್ತಾ ಇದೆ. ಅದರ ತೀರ್ಪು ಇನ್ನಷ್ಟೇ ಕ್ಷಣಗಣನೆಯಲ್ಲಿದೆ. ಅದರ ಮಧ್ಯೆ ಖರ್ಗೆಯವರ ಬಹಳ ದೊಡ್ಡ ಒಂದು ಹಗರಣ ಮುನ್ನೆಲೆಗೆ ಬಂದಿದೆ. ಪ್ರತಿ ಒಬ್ಬರ ಹಗರಣ ಹೊಸತಾಗಿ ಬರ್ತಾ ಇದೆ. ಆರ್ಥಿಕವಾಗಿ ಎಲ್ಲೆಲ್ಲಿ ಸಾಧ್ಯವಿದೆಯೋ ಅಲ್ಲೆಲ್ಲ ಅಕ್ರಮಗಳು ನಡೀತಾ ಇದೆ ಕರ್ನಾಟಕದಲ್ಲಿ. ಇದರ ಪರಿಣಾಮ, ಇದರ ಮೂಲ ಎಲ್ಲಿ ಅಂತಂದರೆ himachal pradesh. Himachal ಪ್ರದೇಶದಲ್ಲಿ BJPಯ ನಾಗಾಲೋಟವನ್ನು, ಯಶಸ್ಸಿನ ಒಂದು ಪ್ರಯೋಗವನ್ನು, ಪರಿಣಾಮವನ್ನು, ದೇಶದ ಅಭಿವೃದ್ಧಿಯ ಒಟ್ಟು ಓಟವನ್ನು ತಡಲಿಕ್ಕಾಗದೇ ಗ್ಯಾರಂಟಿಯನ್ನು ನೆಚ್ಚಿದ ಆಮ್ ಆದ್ಮಿ ಪಕ್ಷದ ಒಂದು ಪ್ರಯೋಗವನ್ನು ತನ್ನದಾಗಿಸಿಕೊಂಡಂಥ ಕಾಂಗ್ರೆಸ್ಸು ಇವತ್ತು ಮೊದಲ ಬಾರಿಗೆ ತನ್ನ ಪ್ರಯೋಗದ ಪ್ರಯೋಗಾಲಯ ಹಿಮಾಚಲಯ ಪ್ರದೇಶದ ಇಡೀ ಸಮೃದ್ಧತೆಯನ್ನು ಲೂಟಿ ಹೊಡೆದಿದೆ. ಅದು ಸಂಪೂರ್ಣವಾಗಿ ದಿವಾಳಿಯಾಗಿದೆ. ಹಾಗಾದರೆ ಅಲ್ಲಿ ಯಾವ ಗ್ಯಾರಂಟಿಯನ್ನು ಘೋಷಿಸಿದರು ಅಂತ ಒಂದು ಅವಲೋಕನ ಮಾಡೋದಿದ್ರೆ, ಓಲ್ಡ್ ಪೆನ್ಷನ್ ಸ್ಕೀಮ್ ಜಾರಿ, 5 ಲಕ್ಷ ಹೊಸ ಉದ್ಯೋಗ ಸೃಷ್ಟಿ, ಮಹಿಳೆಯರಿಗೆ 1500 ರೂಪಾಯಿ ಪ್ರತಿ ತಿಂಗಳು. ಇಲ್ಲಿ ಗೃಹಲಕ್ಷ್ಮಿ ಅಂತ ಕೊಟ್ಟರಲ್ಲ 2000, ಇಲ್ಲಿ 1500 ಘೋಷಣೆ ಮಾಡಿದರು. ಪ್ರತಿ ಮನೆಗೂ 300 ಯೂನಿಟು, ಇಲ್ಲಿ 250 ಯೂನಿಟು, 200 ಯೂನಿಟ್ ಅಂತ ಘೋಷಣೆ ಮಾಡಿದರು, ಕೊಡಲಿಲ್ಲ. ಅದಕ್ಕೆ ಬೇರೆ ಬೇರೆ ಕಂಡೀಷನ್ ಹಾಕಿದರು. ಇಲ್ಲಿ 300 ಯೂನಿಟನ್ನು ವಿದ್ಯುತ್ ಫ್ರೀ ಅಂತ ಘೋಷಣೆ ಮಾಡಲಾಯಿತು. ಆಮೇಲೆ ಸ್ಟಾರ್ಟಪ್ಗೆ ಯುವಕರಿಗೆ, ಯುವತಿಯರಿಗೆ, ಹೊಸತಾಗಿ ನೀವೇನಾದ್ರು ಕಂಪನಿ ಇತ್ಯಾದಿಯನ್ನು ಓಪನ್ ಮಾಡುವವರಿಗೆ ಸಾಲದ ರೂಪದಲ್ಲಿ 680 ಕೋಟಿಯನ್ನು ಮೀಸಲಿಡುವಂಥ ಒಂದು ಗ್ಯಾರಂಟಿಯನ್ನು ಘೋಷಣೆ ಮಾಡಲಾಯಿತು. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಇಂಗ್ಲಿಷ್ ಮೀಡಿಯಂ ಸ್ಕೂಲನ್ನು ಆರಂಭಿಸ್ತೇವೆ ಅಂತ ಘೋಷಣೆ ಮಾಡಲಾಯಿತು. ಪ್ರತಿ ಗ್ರಾಮದಲ್ಲೂ ಮೊಬೈಲ್ ಕ್ಲಿನಿಕ್ ಆರಂಭ, ಫ್ರೀ ಮೆಡಿಕಲ್ ಟ್ರೀಟ್ಮೆಂಟ್ ಘೋಷಣೆ ಮಾಡಲಾಯಿತು. ದನದ ಸಗಣಿ ಅಂದರೆ ಉತ್ತರ ಪ್ರದೇಶದಲ್ಲಿ ದನದ ಸಗಣಿಯ ಬೆರಣಿಯನ್ನು ಹೇರಳವಾಗಿ ಉತ್ಪಾದನೆ ಮಾಡಲಾಗತ್ತೆ, ಅದನ್ನು ಕೆ ಜಿಗೆ 2 ರೂಪಾಯಿನಂತೆ ನಾವು ಖರೀದಿಸ್ತೇವೆ ಅಂತ ಹೇಳಿ ಅಲ್ಲಿ ಘೋಷಣೆಯನ್ನು ಮಾಡಲಾಯಿತು. 10 ಘೋಷಣೆಯನ್ನು ಮಾಡಲಾಯಿತು. ಆದರೆ ಇದರಲ್ಲಿ ಪ್ರತಿ ಮಹಿಳೆಯರಿಗೆ 1500 ರೂಪಾಯಿ ಮಾತ್ರ ಕೊಡಲಿಕ್ಕೆ ಸಾಧ್ಯ ಐತೆ ಹೊರತು ಪ್ರತಿ ಮನೆಗೆ 300 ಯೂನಿಟ್ ಕರೆಂಟನ್ನು ಫ್ರೀ ಒಂದು ಕೊಡುವ ಪ್ರಯತ್ನವನ್ನು ಮಾಡಲಾಯಿತೆ ಹೊರತು ಉಳಿದ ಯಾವುದನ್ನೂ ಕೂಡ ಇವತ್ತಿನವರೆಗೂ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಆಮೇಲೆ ಓಲ್ಡ್ ಪೆನ್ಷನ್ ಸ್ಕೀಮಿಗೆ 1,000 ಕೋಟಿಯನ್ನು ಪ್ರತ್ಯೇಕವಾಗಿ ತನ್ನ ಬಜೆಟ್ನಲ್ಲಿ ಹೊರೆಯಾಗಿ ಅದನ್ನು ಸ್ವೀಕರಿಸಬೇಕಾಯಿತು. ಈ ಎಲ್ಲ ಘೋಷಣೆಗಳ ಪರಿಣಾಮ ಏನಾಯಿತು ಅಂದರೆ 2021-22 ಚುನಾವಣೆಯಲ್ಲಿ 40 ಕ್ಷೇತ್ರವನ್ನು ಕಾಂಗ್ರೆಸ್ ಪಡೆತು. ಹಿಮಾಚಲದಲ್ಲಿರುವುದು ಒಟ್ಟು 60 ಕ್ಷೇತ್ರ, 25 ಕ್ಷೇತ್ರಕ್ಕೆ BJP ಸೀಮಿತಗೊಳ್ಳಬೇಕಾಯಿತು. 2017ರಲ್ಲಿ BJP 44 ಕ್ಷೇತ್ರಗಳಲ್ಲಿ ಜಯವನ್ನು ಸಾಧಿಸಿ ಸರ್ಕಾರವನ್ನು ರಚನೆ ಮಾಡಿತ್ತು. ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಬಹಳ ಚೆನ್ನಾಗಿ ಅಲ್ಲಿ ಕಾರ್ಯರೂಪಕ್ಕೆ ತರುವ ಕೆಲಸವನ್ನು ಮಾಡಲಾಗಿತ್ತು. ಆದರೆ ಈ ಬಿಟ್ಟಿ ಭಾಗ್ಯಕ್ಕೆ ಮನಸೋತಂಥ ಮತದಾರರು, ನಮ್ಮ ದೇಶದಲ್ಲಿ ಅದೊಂದು ಮಹಾ ದುರಂತ. ನೀವು ಯಾವುದೇ ರೀತಿಯಲ್ಲಿ ಅವರನ್ನು ಬೇರೆ ರೀತಿಯಲ್ಲಿ ಆಮೇಲೆ ಸುಲೀರಿ, ರಕ್ತ ಹೀರಿ, ಏನೂ ತೊಂದರೆ ಇಲ್ಲ. ಆದರೆ ಮೊದಲು ಅವರಿಗೆ ಬಿಟ್ಟಿಯಾಗಿ ನಾವು ಇಂಥದ್ದನ್ನು ಕೊಡ್ತೇವೆ ಅಂತ ಹೇಳಿದ ತಕ್ಷಣ ಅವರು ಓಟೊತ್ತುವ ಕೆಲಸವನ್ನು ಮಾಡ್ತಾರೆ. ಅದರ ಪರಿಣಾಮವೇ ಹಿಮಾಚಲ ಕಾಂಗ್ರೆಸ್ಸಿನ ತೆಕ್ಕೆಗೆ ಹೋಯಿತು.
SukhvinderSinghSukhu ಮುಖ್ಯಮಂತ್ರಿಯಾದರು. ಆದರೆ SukhvinderSinghSukhu ಅವರಿಗೆ ಇವತ್ತಿನವರೆಗೂ ಗ್ಯಾರಂಟಿಯನ್ನು ಫುಲ್ಫಿಲ್ ಮಾಡಲಿಕ್ಕಾಗಿಲ್ಲ. ಕೇವಲ 2-3 ಗ್ಯಾರಂಟಿಯನ್ನು ಕಾರ್ಯರೂಪಕ್ಕೆ ತಂದರ ಪರಿಣಾಮವೇ ಇವತ್ತು ಸಂಪೂರ್ಣವಾಗಿ ದಿವಾಳಿಯಾಗಿದೆ. ಹಿಮಾಚಲ ಪ್ರದೇಶದ ಒಟ್ಟು ವಾರ್ಷಿಕ ಬಜೆಟ್ ಇರುವುದೇ 54,900 ಕೋಟಿ. ಕರ್ನಾಟಕದ ಬಜೆಟ್ಟಿಗೆ ಹೋಲಿಸಿದರೆ ಇದು ನಿಗ್ಲಿಜಿಬಲ್. ಅಲ್ಲಿ ಪ್ರವಾಸೋದ್ಯಮ ಮಾತ್ರ ಆದಾಯದ ಮೂಲ. ಅಲ್ಲಿ IT BTಯೋ ಇನ್ನೊಂದೋ ಮಗದೊಂದೋ ಯಾವುದೂ ಇಲ್ಲ. ಹಾಗಿದ್ದಂಥ ಪರಿಸ್ಥಿತಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಗ್ಯಾರಂಟಿ ಭಾಗ್ಯವನ್ನು ಘೋಷಣೆ ಮಾಡಬೇಕಾದಂಥ ಕಾಂಗ್ರೆಸ್ಸು ಬೇಕಾಬಿಟ್ಟಿ ಕಟಾಕಟ್ ಕಟಾಕಟ್ ಅಂತ 8,500 1,50,000 ಮಹಿಳೆಯರಿಗೆ ಕೊಡ್ತೇವೆ ಅನ್ನುವಾಗ ಯಾವುದೇ ಲೆಕ್ಕಾಚಾರದ ಎಕಾನಮಿಕ್ಸ್ ಇಲ್ಲದೇ ನಾವು ಚಿಟಿಕೆ ಹೊಡೆಯುವಲ್ಲ ಹೊತ್ತಿನಲ್ಲಿ ಭಾರತದ ಬಡತನವನ್ನು ನೀಗಿಸ್ತೇವೆ ಅಂತ ಹೇಳಿದಂಥ ರಾಹುಲ್ ಗಾಂಧಿಯವರೇ, ಹಿಮಾಚಲವನ್ನು ದಿವಾಳಿ ಮಾಡಿದ್ರಿ. ಈಗ ನಿಮ್ಮ ಇಂಡಿ ಕೂಟದ ಆಮ್ ಆದ್ಮಿ ಪಕ್ಷ ಆಳ್ತಾ ಇರುವಂಥ ಪಂಜಾಬು ದಿವಾಳಿ ಅಂಚಿನಲ್ಲಿದೆ. ಮೂರನೇ ಸ್ಥಾನ ಕರ್ನಾಟಕ. 1,500 ಕೊಟ್ಟರೂ ಕೂಡ 300 ಯೂನಿಟನ್ನು ವಿದ್ಯುತ್ತನ್ನು ಈವರೆಗೂ ಕೊಡಲಿಕ್ಕಾಗಿಲ್ಲ ಹಿಮಾಚಲ ಪ್ರದೇಶದಲ್ಲಿ. ಕರ್ನಾಟಕದಲ್ಲಿ ನೋಡಿದ್ರಿ 200 ಯೂನಿಟ್ಟಿಗೆ ಬೇಕಾಬಿಟ್ಟಿ ಸರ್ಕಸ್ ನಡೆಸ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಇವತ್ತಿಗೂ ಕೈಗೂಡಿಲ್ಲ. ಯುವ ನಿಧಿ ಗೋವಿಂದ, ಅನ್ನಭಾಗ್ಯ ಅದಕ್ಕಿಂತ ಆಚೆ, ಯಾವುದನ್ನೂ ಸಮರ್ಪಕವಾಗಿ ಮಾಡಲಿಕ್ಕಾಗಿಲ್ಲ. ಹಗರಣಗಳ ರಾಜ್ಯ ಆಗಿ ಕರ್ನಾಟಕ ಭಾರತದಲ್ಲಿ ಕಂಗೊಳಿಸ್ತಾ ಇದೆ. ಕೇವಲ 2 ವರ್ಷಗಳಲ್ಲಿ ಹಿಮಾಚಲ ಪ್ರದೇಶದ ಸಾಲ ಎಷ್ಟು ಗೊತ್ತೇನೋ? 18,000 ಕೋಟಿ. 54,000 ಕೋಟಿ ಟೋಟಲ್ ಬಜೆಟ್ಟು. ಅದರಲ್ಲಿ 2 ವರ್ಷದಲ್ಲಿ 18,000 ಕೋಟಿಯನ್ನು ಸಾಲ ಮಾಡಿದೆ. 2021ರಲ್ಲಿ ಹಿಮಾಚಲ ಪ್ರದೇಶದ GDPಯ ಮೇಲಿದ್ದಂಥ ಸಾಲ ಕೇವಲ 41%. ಆದರೆ ಈಗ ಅದು 44.20% ಅಷ್ಟರ ಮಟ್ಟಿಗೆ ಏರಿದೆ. ಒಟ್ಟು ಸಾಲ 88,000 ಕೋಟಿ ಮೀರಿದೆ. ಸರ್ಕಾರಿ ನೌಕರರಿಗೆ ಪ್ರತಿ ತಿಂಗಳು ಸಂಬಳ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವುದೇ ರೀತಿಯಲ್ಲೂ ಇಡೀ ರಾಜ್ಯದ ಬೊಕ್ಕಸ ಜೀರೋ ಮಟ್ಟದಲ್ಲಿ ಖಾಲಿಯಾಗಿದೆ. ಇದು ಪ್ರಥಮ ರಾಜ್ಯ.
ಬಿಟ್ಟಿ ಭಾಗ್ಯವನ್ನು ಕೊಟ್ಟರೆ ಅಧಿಕಾರ ರಾಜಕಾರಣಕ್ಕಾಗಿ, ಅಧಿಕಾರಕ್ಕಾಗಿ ನಾವು ಏನು ಬೇಕಾದ್ರೂ ಮಾಡ್ತೇವೆ, ಹಿಂದೆ ನೋಡೋದಿಲ್ಲ, ಮುಂದೆ ನೋಡೋದಿಲ್ಲ, ಭವಿಷ್ಯವನ್ನು ನೋಡೋದಿಲ್ಲ, ಆದರೆ ನಾವು ಅಧಿಕಾರಕ್ಕೆ ಬರ್ತೇವೆ ಅನ್ನುವಂಥ ಒಂದು ಈ ಹುನ್ನಾರಿನಲ್ಲಿ, ಷಡ್ಯಂತ್ರದಲ್ಲಿ ದೇಶದ್ರೋಹಿ ಚಟುವಟಿಕೆಯ ಪರ್ಯಾಯವಾದಂಥ ಯಾವುದಾದ್ರೂ ಚಟುವಟಿಕೆ ಇದ್ದರೆ ಅದು ಗ್ಯಾರಂಟಿ ಘೋಷಣೆ. ಕರ್ನಾಟಕಕ್ಕೂ ಇದು ಬರಲಿಕ್ಕಿದೆ, ಹೆಚ್ಚು ದಿನ ಬೇಕಾಗಿಯೇ ಇಲ್ಲ. ಇವತ್ತು ಸಂಪೂರ್ಣ ಅಭಿವೃದ್ಧಿ ಕಾರ್ಯ ಸ್ಥಗಿತಗೊಂಡಿದೆ, ಅನುದಾನ ನಿಷೇಧ ಆಗಿದೆ, ಯಾವುದೇ ರೀತಿಯಲ್ಲೂ ಆರ್ಥಿಕವಾದ ಚಟುವಟಿಕೆ ನಡೀತಾ ಇಲ್ಲ. ಸ್ವತಃ ಕಾಂಗ್ರೆಸ್ಸಿನ ಶಾಸಕರೇ ಬೇಸತ್ತಿದ್ದಾರೆ, ಮಾತಾಡ್ತಾ ಇದ್ದಾರೆ. ಕರ್ನಾಟಕದ ಪರಿಸ್ಥಿತಿಯನ್ನು ಗಮನಿಸಲಿಕ್ಕೆ ಮುಂದಾದರೆ ಕೇವಲ 1.5 ವರ್ಷದಲ್ಲಿ 5,53,000 ಕೋಟಿ ಕರ್ನಾಟಕ ಸರ್ಕಾರ ಸಾಲ ಮಾಡಿದೆ. ಸಿದ್ದರಾಮಯ್ಯನವರು ಕಳೆದ ಬಜೆಟ್ನಲ್ಲಿ 1,05,000 ಕೋಟಿಗೂ ಅಧಿಕ ಸಾಲವನ್ನು ತೋರಿಸಿದರು. ಇನ್ನೂ 3.5 ವರ್ಷ ಇದೆ, ಹೆಚ್ಚು ಕಮ್ಮಿ 4 ಬಜೆಟನ್ನು ಮಂಡಿಸಲಿಕ್ಕಿದೆ. ಒಂದು ಬಜೆಟ್ಟಿಗೆ 1,05,000 ಕೋಟಿ ಸಾಲ ಆಗ್ತದೆ ಅಂತಾದರೆ ಮುಂದಿನ ಈ ಬಜೆಟ್ಗಳೆಲ್ಲವೂ ಆಗುವಾಗ 5 ವರ್ಷದಲ್ಲಿ 10 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಆಗ್ತದೆ. ನೆನಪಿಡಿ. ಈ ಕರ್ನಾಟಕದ ಪರಿಸ್ಥಿತಿ ಏನಾಗ್ಬೋದು? ಈಗಾಗಲೇ ಕುಂಟುತ್ತಾ ಸಾಗ್ತಾ ಇದೆ ಆರ್ಥಿಕ ಪರಿಸ್ಥಿತಿ. ಇನ್ನೊಂದು 2-2.5 ವರ್ಷದಲ್ಲೇ ಇದು ದಿವಾಳಿ ಆಗತ್ತೆ ಅನ್ನೋದರ ಬಗ್ಗೆ ಯಾವುದೇ ರೀತಿಯ ಅನುಮಾನ ಬೇಡ. ಪ್ರತಿ ವರ್ಷ ಇವರು ಮಾಡಿದ ಸಾಲಕ್ಕೇನೆ ಅದರ ಬಡ್ಡಿ ಮತ್ತು ಇತ್ಯಾದಿ ತೀರಿಸಲಿಕ್ಕೇನೆ 50,000 ಕೋಟಿ ತೆಗೆದಿಡಬೇಕಾದಂಥ ಪರಿಸ್ಥಿತಿ ಕರ್ನಾಟಕಕ್ಕೆ ಬಂದಿದೆ. ಗ್ಯಾರಂಟಿಗೆ ಬೇರೆ ಪ್ರತ್ಯೇಕವಾಗಿ 62,000 ಕೋಟಿಯನ್ನು ಹೊಂದಿಸಬೇಕು. ಎಲ್ಲಿಂದ ತರ್ತೀರಿ? KhataKhat KhataKhat ಅಂತೇಳಿ ಚಿಟಿಕೆ ಹೊಡೆಯೋದ್ರೊಳಗೆ ಬಡತನ ನಿರ್ಮೂಲನೆ ಮಾಡ್ತೇನೆ ಅಂತ ಹೇಳುವಂಥ ಅಬದ್ಧ ಮತ್ತು ಅಸಡ್ಡಾಳ ರಾಹುಲ್ ಗಾಂಧಿಯವರೇ, ನಿಮ್ಮ ಗ್ಯಾರಂಟಿಯ ಪ್ರಯೋಗಶಾಲೆಯಲ್ಲಿ ಮೊದಲ ರಾಜ್ಯ ಬಿದ್ದಿದೆ. ಇಂಡಿ ಕೂಟದ ಪ್ರಯೋಗಶಾಲೆಯಲ್ಲಿ ಎರಡನೇ ರಾಜ್ಯ ಪಂಜಾಬು, ಮೂರನೇ ರಾಜ್ಯ ಕರ್ನಾಟಕ. ನಿಮ್ಮಂಥ ಈ ದುಷ್ಟರ ಕೈಯಲ್ಲಿ, ದುರಾಡಳಿತ ಮಾಡುವವರ ಕೈಯಲ್ಲಿ, ಯಾವುದೇ ಎಕನಾಮಿಕ್ಸ್ ಗೊತ್ತಿಲ್ಲದೆ ಇದ್ದಂಥ ದಡ್ಡರು ಮತ್ತು ಶಿಖಂಡಿಗಳ ಕೈಯಲ್ಲಿ ಭಾರತವನ್ನು ಕೊಟ್ಟರೆ ಏನಾದೀತು ಅನ್ನೋದಕ್ಕೆ ಇದು ಸ್ಯಾಂಪಲ್ಲು. ಇಡೀ ಕರ್ನಾಟಕದ ಬಜೆಟ್ಟಿನ 50% ಸರ್ಕಾರಿ ನೌಕರರ ಪೆನ್ಷನ್ ಮತ್ತು ಸಂಬಳಕ್ಕೆ ಹೋಗ್ತಾ ಇದೆ. ಇವ್ಯಾವುದನ್ನೂ ಅರ್ಥ ಮಾಡ್ದೇನೆ ಯಾವುದನ್ನು ಅರ್ಥ ಮಾಡ್ದೇನೆ ನೀವು ಗ್ಯಾರಂಟಿ ಭಾಗ್ಯವನ್ನು ಘೋಷಿಸಿದ್ರಲ್ಲ, ನಿಮ್ಮ ಗ್ಯಾರಂಟಿ ಭಾಗ್ಯದ ಮತ್ತು ಕರ್ನಾಟಕದ ತೆರಿಗೆ ಹಣದ ಅಕ್ರಮ ವರ್ಗಾವಣೆ ಇಡೀ ಸಂಪುಟವೇ ಅಲ್ಲಿ ಹೋಗಿ ಕೂತು ತೆಲಂಗಾಣದಲ್ಲಿ ಅಧಿಕಾರಕ್ಕೆ ಬಂದ್ರಲ್ಲ, ಅದು ಈ ಶಾರ್ಟ್ ಟರ್ಮಲ್ಲಿ ಇನ್ನೂ ವರ್ಷ ಪೂರೈಸಿಲ್ಲ ಅಂಥದ್ರಲ್ಲಿ 6,076 ಕೋಟಿ 70,000 ತೆಲಂಗಾಣದಲ್ಲಿ ಈಗಾಗಲೇ 6,70,000 ಕೋಟಿ ಸಾಲವನ್ನು ದಾಟಿದೆ. ಇದು ಗ್ಯಾರಂಟಿ ಭಾಗ್ಯದ ಪರಿಣಾಮ. ಕಾಂಗ್ರೆಸ್ಸಿನ ಈ ಮುಟ್ಟಾಳತನದ, ದೇಶದ್ರೋಹಿತನದ, ದೇಶವನ್ನು ಬರ್ಬಾದ್ ಮಾಡುವಂಥ ಈ ಗ್ಯಾರಂಟಿ ಸ್ಕೀಮ್ಗಳು ಕಾಂಗ್ರೆಸ್ಸಿಗೆ ಮತ್ತು ಆಮ್ ಆದ್ಮಿಗೆ ಮಾತ್ರ ಸೀಮಿತವಾಗಿಲ್ಲ. ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು ಇದನ್ನು ಅದು ತನ್ನದಾಗಿಸಿಕೊಳ್ತಾ ಇದೆ. ಆಂಧ್ರ ಪ್ರದೇಶದ TDP super 6 ಅಂತ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದಿದೆ. ವಾರ್ಷಿಕವಾಗಿ ಆಂಧ್ರ ಸರ್ಕಾರದ ಈ ಅವರು ಸೂಪರ್ 6 ಅಂತ ಏನು ಘೋಷಣೆ ಮಾಡಿದಾರಲ್ಲ, ಅದಕ್ಕೆ 1,24,000 ಕೋಟಿಯನ್ನು ವ್ಯಯ ಮಾಡಬೇಕಾಗಿದೆ. ಆಂಧ್ರ ಈಗಾಗಲೇ ಎರಡು ಭಾಗವಾಗಿದೆ. ಮೊದಲನಾಗಿ ಅಲ್ಲಿ ಆದಾಯ ಇಲ್ಲ, ಮೊದಲನಾಗಿ ಅಲ್ಲಿ ಆರ್ಥಿಕ ವಿಲೇವಾರಿ ಇಲ್ಲ. ಆದರೆ ಇವರು ಈಗ ಕೊಟ್ಟಂಥ ಸೂಪರ್ 6 ಗ್ಯಾರಂಟಿಗೆ 1,24,000 ಕೋಟಿ ಪ್ರತ್ಯೇಕವಾದಂಥ ಹೊರೆಯನ್ನು ನಿಭಾಯಿಸಬೇಕಾಗಿದೆ. ಅದನ್ನು ಹೇಗೆ ನಿಭಾಯಿಸ್ತಾರೆ, ಇದು ಪ್ರಶ್ನೆ. ರಾಜ್ಯಗಳು ದಿವಾಳಿ ಆಗ್ತಾ ಹೋದರೆ ದೇಶ ಕಟ್ಟುವ ಕನಸಿಗ ಮೋದಿಯವರ ಪರಿಸ್ಥಿತಿ ಏನಾಗ್ಬೋದು? ಪ್ರತಿ ರಾಜ್ಯದಲ್ಲೂ ಈಗ ಮತ್ತೆ 3-4 ರಾಜ್ಯದ ಚುನಾವಣೆ ಇದೆ. ಈಗ ಮತ್ತೆ ನೀವು ಕಾಶ್ಮೀರ ಮತ್ತು ಜಮ್ಮುವಿನಲ್ಲಿ ಇದೇ ಗ್ಯಾರಂಟಿಯನ್ನು ಇಟ್ಟುಕೊಂಡು ಚುನಾವಣೆ ಎದುರಿಸ್ತಾ ಇದ್ದೀರಿ. ಮಹಾರಾಷ್ಟ್ರದಲ್ಲೂ ಅದೇ ಕತೆ. ಮುಂದೆ ಬರುವ ಎಲ್ಲ ರಾಜ್ಯದ ಚುನಾವಣೆಗಳಲ್ಲೂ ನಿಮ್ಮದು ಟ್ರಂಪ್ ಕಾರ್ಡ್ ಇದೆ. ಪ್ರತಿ ರಾಜ್ಯವನ್ನು ಆರ್ಥಿಕವಾಗಿ ಇದೇ ಥರ ದಿವಾಳಿ ಮಾಡ್ತಾ ಹೋದರೆ ದೇಶದ ಪರಿಸ್ಥಿತಿ ಏನು? ಮತಬಾಂಧವರೇ, ದೇಶದ ಮತಬಾಂಧವರೇ, ದಯವಿಟ್ಟು ಗಮನಿಸಿ. ಕಾಂಗ್ರೆಸ್ಸು ಏನು ಮಾಡ್ತಾ ಇದೆ ಅನ್ನೋದನ್ನು ಗಮನಿಸಿ. ಒಂದು ತಕ್ಷಣದ ಆ ಕ್ಷಣದ ರುಚಿ ಮತ್ತು ಆಕರ್ಷಣೆಗಾಗಿ ನೀವು ಗ್ಯಾರಂಟಿಗೆ ಮನಸ್ಸೋತು ನೀವು ನಿಮ್ಮ ಅಮೂಲ್ಯವಾದಂಥ ಹಕ್ಕನ್ನು ಮತದಾನವನ್ನು ಮಾಡ್ತೀರಿ ಅಂತ ಆದರೆ ನೀವು ದೇಶಕ್ಕೆ ಏನನ್ನ ಕೊಡ್ತಾ ಇದ್ದೀರಿ?
ಬಲಿಷ್ಠ ಭಾರತ ಆಗಬೇಕೋ ಬೇಡವೋ? ಸ್ವಾವಲಂಬಿ ಭಾರತ ಆಗಬೇಕೋ ಬೇಡವೋ? ನಾವೊಂದು ಸ್ವಾಭಿಮಾನದಿಂದ ಬದುಕಬೇಕೋ ಬೇಡವೋ? ಈ 10 ವರ್ಷಗಳಲ್ಲಿ ಮೋದಿ ಸರ್ಕಾರದಲ್ಲಿ ಯಾವ ಸುಖವನ್ನು ಮತ್ತು ಸಂಭ್ರಮವನ್ನು ಅನುಭವಿಸಿದ್ದೀರಿ ಅಂತ ಕನಿಷ್ಠ ಮಟ್ಟದಲ್ಲಿ ಯೋಚನೆ ಮಾಡಿ. ಈ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು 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 ನಮ್ಮ ದೌರ್ಬಲ್ಯವನ್ನು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಬಳಸಿ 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 ಇವರು ಈಗ ಅಧಿಕಾರಕ್ಕೆ ಬರ್ತಾ ಇದ್ದಾರಲ್ಲ ರಾಜ್ಯಗಳಲ್ಲಿ, ಆ ರಾಜ್ಯಗಳು ಒಂದೊಂದಾಗಿ ದಿವಾಳಿ ಆಗ್ತಾ ಹೋದರೆ ಏನಾಗ್ಬೋದು ಪರಿಸ್ಥಿತಿ? ಕೇರಳ ಬಹಳ ತುರುಸಿನ ಅಂಚಿನಲ್ಲಿದೆ ದಿವಾಳಿ ಆಗಲಿಕ್ಕೆ, ಕೇರಳ ಕೂಡ ಲಿಸ್ಟಲ್ಲಿದೆ. ಇನ್ನು ಅದರ ನಂತರ ಸ್ಥಾನ no doubt at all Tamil Nadu. ಹೀಗೆ ಒಂದೊಂದು ರಾಜ್ಯವೂ ದಿವಾಳಿ ಆಗ್ತಾ ಹೋದರೆ ದೇಶದ ಪರಿಸ್ಥಿತಿ ಏನಾಗ್ಬೋದು ಯೋಚನೆ ಮಾಡಿ. ಇಷ್ಟು ಮಾತಾಡಿದ್ದೆ ಅನ್ನೋ ಕಾರಣಕ್ಕಾಗಿ ನೀವು ನನ್ನನ್ನು BJP bucket ಅಂತೀರಿ, BJP agent ಅಂತೀರಿ, ಏನು ಬೇಕಾದರೂ ಹೇಳಿ, ಕಾಂಗ್ರೆಸ್ಸಿನ ವಿರೋಧಿ ಅಂತೀರಿ, ನೋ ಡೌಟ್, ನನಗೇನೂ ಬೇಸರ ಇಲ್ಲ. ಆದರೆ ದೇಶ ಕಟ್ಟಬೇಕೋ ಬೇಡವೋ, ದೇಶ ಸುಭಿಕ್ಷವಾಗಬೇಕೋ ಬೇಡವೋ, ದೇಶ ಭದ್ರಗೊಳ್ಳಬೇಕೋ ಬೇಡವೋ, ದೇಶ ವಿಕಸಿತ ಭಾರತ ಆಗಬೇಕೋ ಬೇಡವೋ, ಇದನ್ನು ಯೋಚನೆ ಮಾಡಿ. ಈ ಬಿಟ್ಟಿ ಭಾಗ್ಯಗಳನ್ನು ಯಾವುದೇ ರೀತಿಯಲ್ಲೂ ತರ್ಕಿಸಿದರೂ ಕೂಡ ಬಡತನಕ್ಕೆ ಪರ್ಯಾಯವಾಗಿ ರಾಮಾಸ್ತ್ರವಾಗಿ ಇದನ್ನು ಬಳಸಲಿಕ್ಕೆ ಸಾಧ್ಯ ಇಲ್ಲ. ಪರ್ ಕ್ಯಾಪಿಟಾ ಅಥವಾ ಯಾವುದೇ ರೀತಿಯಲ್ಲೂ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಬಿಟ್ಟಿ ಭಾಗ್ಯಗಳಿಗೆ ಪ್ರತ್ಯೇಕವಾಗಿ ಯಾವುದೇ ಆರ್ಥಿಕವಾದಂಥ ಸೋರ್ಸನ್ನು ನೀವು ಹೊಂದಿಸಲಾರಿರಿ. ಹಾಗಾಗಿ ದಿವಾಳಿ ಗ್ಯಾರಂಟಿ. ಇದೇ ರೀತಿ ಒಕ್ಕೂಟ ಒಂದು ನ್ಯಾಯ ಮತ್ತು ಒಕ್ಕೂಟದ ಒಂದು ನೆಲೆಯಲ್ಲಿ ಭಾರತ ಏನು ನಿಂತಿದೆ ಇವತ್ತು, ಅದಕ್ಕೆ ರಾಜ್ಯದ ಅಭಿವೃದ್ಧಿ ಬಹಳ ದೊಡ್ಡ ಟ್ರಂಪ್ ಕಾರ್ಡ್. ನೀವು ರಾಜ್ಯವನ್ನೇ ದಿವಾಳಿ ಮಾಡ್ತಾ ಹೋದರೆ ದೇಶ ದಿವಾಳಿ ಆಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಇದು ಮತದಾರರಿಗೆ ಎಚ್ಚರಿಕೆಯ ಗಂಟೆ, ಮರಣ ಗಂಟೆ. ನಮಸ್ತೆ.